Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತೊಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡ್ತಿರ್ಬೇಕಾದ್ರೆ ಗೊತ್ತಾಗಿದೆ, ಅರ್ಶಿನ ಶಾಸ್ತ್ರದ್ದು ಮತ್ತು ಚಪ್ರದ ಪೂಜೆದು ಎಲ್ಲ ಕೂಡ ಇವತ್ತು ಈ ಒಂದು ಬ್ಲಾಗಲ್ಲಿ ನೋಡ್ಬೋದು ನೀವು. ಹಾಗೆಯೇ ಲಾಸ್ಟ್ ಟೈಮು ನಾನು ಮದುವೆ ಶಾಪಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೆ, ಎಲ್ಲರೂ ಕೂಡ ನೋಡಿದ್ದೀರಾ. ಸೀರೆ ಶಾಪಿಂಗ್ ಇರ್ಬೋದು, ಗೋಲ್ಡ್ದು, ಹಾಗೆ ಮದುವೆಗೆ ನಾವೇನೇನು ತಯಾರಿಗಳನ್ನ ಮಾಡ್ಕೊಂಡ್ವಿ ಅನ್ನೋದನ್ನೆಲ್ಲ. ಹಾಗೆಯೇ ಈ ವಿಡಿಯೋನು ಕೂಡ ಪೂರ್ತಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ. ಹಾಗೆಯೇ ಇವತ್ತು ಅರ್ಶಿನ ಶಾಸ್ತ್ರ ಇದೆ ಅಲ್ವಾ, ಹಾಗಾಗಿ ಬೆಳಗ್ಗೆನೆ ಅಂದರೆ ಇವತ್ತು ಸೋಮವಾರ ಆಗಿರೋದ್ರಿಂದ ರಾಹುಕಾಲ ಬಂದು ಏಳುವರೆಯಿಂದ ಒಂಬತ್ತು ಗಂಟೆವರೆಗಿದೆ. ಹಾಗಾಗಿ ಬೆಳಗ್ಗೆ ಆರು ಗಂಟೆಗೆ ಶಾಸ್ತ್ರದ ನೀರನ್ನ ತೊಗೊಬಂದ್ಬಿಡೋಣ, ಆ ನಂತರ ಚಪ್ರದ ಪೂಜೆ ಮಾಡೋಣ ಅಂತ ಹೇಳಿ ಅಮ್ಮ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಶಾಸ್ತ್ರದ ನೀರು ತೊಗೊಂಡೋಗೋಣ ಅಂತ ಹೇಳಿ ಅಮ್ಮ, ನಾನು, ಆಂಟಿ ಎಲ್ಲರೂ ಕೂಡ ಬಂದಿದ್ದೀವಿ. ಕೆಲವೊಂದು ಕಡೆ ಕೆಲವೊಂದು ರೀತಿ ಶಾಸ್ತ್ರಗಳಿರುತ್ತೆ, ಅದೇ ರೀತಿ ನಮ್ಮ ಕಡೆಯಲ್ಲೂ ಕೂಡ ಕೆಲವೊಂದು ಶಾಸ್ತ್ರಗಳಿದೆ. ಇವಾಗ ಫಸ್ಟು ಶಾಸ್ತ್ರದ ನೀರು ತೊಗೊಂಡೋಗಿ ಈ ನೀರನ್ನ ಬಳಸ್ಕೊಂಡು ಅಡುಗೆ ಮಾಡಬೇಕು. ಆ ಅಡುಗೆ ಮಾಡಿದ್ದನ್ನು ನಾವು ದೇವ್ರಿಗೆ ಎಡೆ ಇಡ್ತೀವಿ. ಎಡೆ ಇಡಬೇಕಾದ್ರೆ ಹುಡುಗಂಗೆ ಅಂದರೆ ಹುಡುಗ ಧಾರೆ ದಿನ ಏನು ಹಾಕ್ಕೊಳ್ತಾರೆ ಬಟ್ಟೆ ಅದು, ಮತ್ತು ಹುಡುಗಿ ಧಾರೆ ಸೀರೆ, ಒಡವೆಗಳು, ಮತ್ತು ಅಡುಗೆ ನಾವು ಮನೇಲೆಲ್ಲ ಅನ್ನ, ಸಾರು, ಪಾಯಸ ಮತ್ತು ಪಲ್ಯ ಮಾಡಿರ್ತೀವಿ, ಅಷ್ಟನ್ನು ಇಟ್ಟು ದೇವ್ರ ಹತ್ರ ಪೂಜೆ ಮಾಡಬೇಕು. ಹಾಗಾಗಿ ಇವಾಗ ಶಾಸ್ತ್ರದ ನೀರು ತೊಗೊಂಡು ಹೋಗ್ತಾ ಇದ್ದೀವಿ. ಊರುಗಳಲ್ಲಿ ಏನಪ್ಪ ಅಂತ ಅಂದರೆ ಬಾವಿಗಳಿರ್ತಿತ್ತು ಮತ್ತು ಬೋರ್ವೆಲ್ಗಳಿರ್ತಿತ್ತು, ಅಲ್ಲೋಗಿ ಶಾಸ್ತ್ರದ ನೀರನ್ನ ತೊಗೊಬರೋರು. ಆದರೆ ಸಿಟಿನಲ್ಲಿ ಹಾಗಲ್ಲ, ನಾವು ಇಲ್ಲಿ ಹುಡ್ಕೋಕ್ಕಾಗಲ್ಲ ಬಾವಿ ಮತ್ತು ಬೋರ್ವೆಲ್ಲೆಲ್ಲ. ಹಾಗಾಗಿ ಮನೆ ಹತ್ರ ನಲ್ಲಿ ಇದೆಯಲ್ಲ ಅಲ್ಲೇ ಶಾಸ್ತ್ರದ ನೀರನ್ನ ತೊಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಅಮ್ಮ ಐದು ಚೊಂಬುಗಳಿಗೆ ನೀರನ್ನ ತುಂಬಿಟ್ಟು ಅದಕ್ಕೆ ಅರ್ಶಿನ ದಾರ ಕಟ್ಟಿ ಅದಕ್ಕೆ ಅರ್ಶಿನ ಕುಂಕುಮ ಹೂವೆಲ್ಲ ಇಟ್ಟಿದ್ದಾರೆ. ಇವಾಗ ನಲ್ಲಿಗೂ ಕೂಡ ಅರ್ಶಿನ ದಾರ ಎಲ್ಲ ಕಟ್ತಾ ಇದ್ದಾರೆ, ಪೂಜೆಗೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಕ ಕ ನೀರನ್ನ ಅಂದರೆ ಶಾಸ್ತ್ರದ ನೀರನ್ನ ತೊಗೊಂಡೋಗಿ ಮನೆಯವರೇ ಅಡುಗೆ ಮಾಡಬೇಕು. ಹಾಗಾಗಿ ಅಮ್ಮ ದೊಡ್ಡವರಾಗಿರೋದ್ರಿಂದ ಆ ಎಡೆಗೆ ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರು. ಇನ್ನು ಬಂದಂತಹ ನೆಂಟರುಗಳಿಗೆ ಬೆಳಗ್ಗೆ ತಿಂಡಿಗೆ ಮತ್ತು ಮಧ್ಯಾಹ್ನ ಅರ್ಶಿನ ಶಾಸ್ತ್ರಕ್ಕೆ ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಹೊರಗಡೆಗೆ ಊಟಕ್ಕೆ ಆರ್ಡ್ರು ಕೊಟ್ಟಿದ್ದೀವಿ.
ಶಾಸ್ತ್ರದ ನೀರನ್ನ ತೊಗೊಂಡೋಗಿ ಮನೇಲಿಟ್ಟು ಇವಾಗ ಚಪ್ರದ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಬರ್ತಾಯಿದ್ದೀವಿ. ಊರುಗಳಲ್ಲಿ ಏನು ಅಂತ ಅಂದರೆ ಚಪ್ರ ಹಾಕೋದ್ಕಿಂತ ಮುಂಚೆನೇ ಗುಂಡಿ ತೆಗೆದು ಅದಕ್ಕೆ ಹಾಲು ತುಪ್ಪ ಎಲ್ಲ ಬಿಟ್ಟು ಕಂಬ ನೆಡೋರು. ಆದರೆ ಇವಾಗ ಸಿಟಿಗಳಲ್ಲಿ ಗುಂಡಿ ತೆಗಿಯೋಕ್ಕೆ ಜಾಗನೇ ಇಲ್ಲ, ಮನೆ ಮುಂದೆ ಎಲ್ಲ ಸಿಮೆಂಟೆಲ್ಲ ಹಾಕಿಸ್ಬಿಟ್ಟಿರ್ತಾರೆ. ಹಾಗಾಗಿ ಇವಾಗ ಏನಿದ್ರು ಬಕೆಟಲ್ಗೆ ಬಕೆಟ್ಗೆ ಮಣ್ಣು ತುಂಬಿ ಕಂಬನ ನೆಟ್ಟಿರ್ತಾರೆ, ಅದಕ್ಕೇ ಪೂಜೆ ಮಾಡಬೇಕು. ಹಾಗಾಗಿ ಅಮ್ಮ ಇನ್ನು ಏಳುವರೆ ಮೇಲೆ ರಾಹುಕಾಲ ಸ್ಟಾರ್ಟ್ ಆಗ್ಬಿಡುತ್ತೆ ಅಂತ ಹೇಳಿ ಇವಾಗಲೇ ಕಂಬದ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದಾರೆ. ಇಲ್ಲಿ ಅಜ್ಜಿ ಇಟ್ಟು ಕೆಳಗಡೆ ಒಂದು ಪುಟ್ಟದು ರಂಗೋಲಿ ಹಾಕೋಣ, ರಂಗೋಲಿ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಆಂಟಿ ಕಳಸ ಇಟ್ಟಿದ್ರು, ಮತ್ತೆ ಕಳಸನ ಬೇಡ ಅಂತ ಹೇಳಿ ಮೇಲ್ಗಡೆ ಎತ್ಕೊಂಡ್ರು. ಇನ್ನು ಅಂದರೆ ಪೂರ್ತಿ ಚಪ್ರ ಹಾಕಾಗಿಲ್ಲ, ಸ್ವಲ್ಪ ಹಾಕಿದ್ದಾರೆ, ಮೇಲ್ಗಡೆ ಎಲ್ಲ ಗರಿ ಎಲ್ಲ ಮುಚ್ಚಬೇಕು. ಅಷ್ಟರಲ್ಲಿ ನಾವು ಚಪ್ರದ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ನಂತರ ನಾನು ಚಪ್ರ ಹಾಕಿದ್ಮೇಲೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ನಮ್ಮನೆ ಹತ್ರ ಹಸುಗಳಂತೂ ತುಂಬಾ ಇದೆ. ಚಪ್ರಕ್ಕೆ ನಾವು ಅಂದರೆ ಇವಾಗೆಲ್ಲ ಎಳ್ನೀರೆಲ್ಲ ಕಡಿಸಿ ಅದಕ್ಕೆ ಗೋಲ್ಡ್ ಕಲರ್ ಪೇಂಟೆಲ್ಲ ಮಾಡಿಸ್ತಾರಲ್ಲ, ಆ ಥರ ಎಲ್ಲ ಮಾಡಿಸ್ಬೇಕು ಅಂತ ಹೇಳಿ ಹೇಳಿದ್ವಿ. ಆದರೆ ಅವ್ರು ಹೇಳಿದ್ರು ಇಲ್ಲಿ ಹಸುಗಳು ಜಾಸ್ತಿ ಇದೆ, ಬಂದು ಕಿತ್ತಾಕುತ್ತೆ, ಮತ್ತು ಚಪ್ರ ಏನಾದರೂ ಉಂಟಿಸ್ಬಿಟ್ರೆ ಏನು ಮಾಡ್ತೀರಾ, ಆ ಥರ ಏನೂ ಬೇಡ, ಈ ಥರ ಸಿಂಪಲ್ ಹಾಗೆ ಹಾಕಿಸಿ ಚಪ್ರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು. ಹಾಗಾಗಿ ಸರಿ ಅಂತ ಹೇಳಿ ನಾವು ಈ ಥರ ಹಾಕಿಸ್ತಾ ಇದ್ದೀವಿ. ಕಂಬಕ್ಕೆ ಮಾವಿನ ಎಲೆ ಕಟ್ಟಿರಲಿಲ್ಲ, ಕಟ್ಟಕ್ಕೆ ಹೇಳಿದ್ವಿ. ಅವರು ಮೇಲ್ಕಾದಂಗೆ ಎಲೆಗಳನ್ನ ಕಟ್ತಾಯಿದ್ರು. ಅಮ್ಮ ನಾನು ಇಲ್ಲ ಇಲ್ಲ ಅದನ್ನು ಕೆಳಗಡೆ ಆದಂಗೆ ಎಲೆಗಳನ್ನ ಕಟ್ಟಬೇಕು ಅಂತ ಹೇಳಿದ್ವಿ. ಅದಕ್ಕೆ ಅಲ್ಲಿರೋರೆಲ್ಲ ನಗ್ತಾಯಿದ್ರು, ಆ ಥರ ಕಟ್ಟಬಾರ್ದು, ಎಲೆ ಎಲ್ಲ ಮೇಲಕ್ಕಾದಂಗೆ ಕಟ್ಟಬೇಕು ಅಂತ. ನನಗೂ ಅಮ್ಮಂಗೂ ಗೊತ್ತಿರಲಿಲ್ಲ, ಹಾಗಾಗಿ.
ಚಪ್ರದ ಪೂಜೆ ಮುಗೀತು. ಚಪ್ರದ ಪೂಜೆ ಆದಮೇಲೆ ಚಪ್ರ ಯಾವ ರೀತಿ ಹಾಕಿದ್ದಾರೆ ಅಂತ ಹೇಳಿ ನಾನು ನಿಮಗೆ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಚಪ್ರ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಹಾಗೆಯೇ ರಂಗೋಲಿನೂ ಕೂಡ ತುಂಬ ದೊಡ್ಡದಾಗಿ ಬಿಡಿಸಿ ಅದಕ್ಕೆ ಬಣ್ಣ ಎಲ್ಲ ಹಚ್ಚೋಣ ಅಂದ್ಕೊಂಡಿದ್ವಿ. ಆದರೆ ಮಳೆ ಬಿಡ್ತಾನೇ ಇಲ್ಲ, ಆವಾಗವಾಗ ಬಂದು ಹೋಗ್ತಾನೇ ಇದೆ. ಹಾಗಾಗಿ ಇನ್ನು ಬಣ್ಣ ಎಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಹಾಗೇ ಒಂದು ಚಿಕ್ಕದಾಗಿ ರಂಗೋಲಿನ ಹಾಕಿದ್ವಿ. ನಮ್ಮ ಗೇಟ್ ಒಳಗಡೆ ಎಂಟ್ರಿ ಆಗ್ತಿರ್ಬೇಕಾದ್ರೆ ನಮ್ಮ ಗಿಡಗಳೆಲ್ಲ ನಮ್ಮನ್ನ welcome ಮಾಡ್ಕೊಳ್ತಿದೆ. ಆದರೆ ಗಿಡದಲ್ಲಿ ಹೂವೇ ಇಲ್ಲ, ಎಲ್ಲ ಒಣಗೋಗ್ಬಿಟ್ಟಿದೆ. ಹಾಗೆಯೇ ಇಲ್ಲಿ ಸ್ಟೆಪ್ಸ್ ಹತ್ರನೂ ನೀವು ನೋಡ್ಬೋದು ಗ್ರಿಲ್ನ, ಇಲ್ಲಿಗೂ ಕೂಡ ಹೂವೊಂದು ಸ್ವಲ್ಪ ಹಾಗೇನೆ ಹೂವನ್ನ ಬಿಡಿಸಿದ್ದೀವಿ ಗ್ರಿಲ್ಗೆಲ್ಲ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ. ಇವತ್ತು ಅರ್ಶಿನ ಶಾಸ್ತ್ರನ ನಾವು ಟೆರಸ್ ಮೇಲೆ ಮಾಡ್ತಾಯಿದ್ದೀವಿ. ನಮ್ಮ ಟೆರಸ್ ಬಂದು ಸ್ವಲ್ಪ ದೊಡ್ಡದಾಗಿದೆ, ಹಾಗಾಗಿ ಅಲ್ಲಿ ವಾಟರ್ ಪ್ರೂಫ್ದು ಶಾಮಿಯಾನ ಕೂಡ ಹಾಕ್ಸಿದ್ದೀವಿ, ಮಳೆ ಬಂದ್ರೂ ಕೂಡ ನೆನಿಬಾರ್ದು ಅಂತ ಹೇಳಿ. ಊಟಕ್ಕೆಲ್ಲ ಮೇಲೇ ಅರೇಂಜ್ ಮಾಡಿರೋದು. ಹಾಗೆ ನೀವು ಇಲ್ಲಿ ನೋಡ್ಬೋದು ಅರ್ಶಿನ ಶಾಸ್ತ್ರಕ್ಕೆ ಎಲ್ಲ ಕೂಡ ರೆಡಿಯಾಗಿದೆ. ತಟ್ಟೆಗಳನ್ನೆಲ್ಲ ತಟ್ಟೆಗಳಿಗೆಲ್ಲ ಕಾಯಿ ಮತ್ತು ಬಾಳೆಹಣ್ಣು ಎಲ್ಲನೂ ಕೂಡ ಜೋಡಿಸಿದ್ದಾರೆ. ಹಾಗೆಯೇ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ ಅರ್ಶಿನ ಶಾಸ್ತ್ರಕ್ಕೆ ನಾವು ಏನೇನು ತಯಾರಿಗಳನ್ನ ಮಾಡ್ಕೊಂಡ್ವಿ ಅಂತ ಹೇಳಿ. ನಮ್ಮದು ಟೆರಸ್ ಮೇಲೆ ಒಂದು ರೂಮ್ ಇತ್ತು, ಹಾಗಾಗಿ ನಾವು ಆ ರೂಮ್ನಲ್ಲಿ ಹಿಂದಿನ ದಿನವೇ ಅರ್ಶಿನ ಶಾಸ್ತ್ರಕ್ಕೆ ಏನೇನು ಬೇಕು ಎಲ್ಲನೂ ಕೂಡ ಇಲ್ಲೊಂದು ದೊಡ್ಡದು ಕುಕ್ಕೆ ಇತ್ತು, ಆ ಕುಕ್ಕೆಗೆ ಹಾಕಿಟ್ಟಿದ್ವಿ. ಇವಾಗ ಬಂದಂತಹ ನೆಂಟರುಗಳು ತಟ್ಟೆಗಳಿಗೆ ಈ ಥರ ನೀಟಾಗಿ ಜೋಡಿಸಿದ್ದಾರೆ ನೋಡಿ. ಈ ಥರ ಒಂದು ಕಡೆಗೆ ಎತ್ತಿಟ್ಕೊಬಿಟ್ರೆ ಮದುವೆ ಟೈಮಲ್ಲಾಗಿರ್ಬೋದು, ಯಾವುದೇ ಫಂಕ್ಷನ್ ಟೈಮಲ್ಲಿ ಜೋಡಿಸ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಹಾಗೆಯೇ ಅರ್ಶಿನ ಶಾಸ್ತ್ರಕ್ಕೆ ಟೆರೆಸ್ ಮೇಲೆ ಈ ರೀತಿ ಡೆಕೋರೇಷನ್ ಮಾಡಿದ್ದಾರೆ, ನೋಡ್ಬೋದು ನೀವು. ಹಾಗೆಯೇ ಒನಕೆಗಳಿಗೆ ನಾವು ಏನು ಗಿಫ್ಟ್ ಪೇಪರೆಲ್ಲ ಅಂಟಿಸಿ ರೆಡಿ ಮಾಡಿದ್ವಿ, ಅವನು ಕೂಡ ಪಕ್ಕದಲ್ಲೇ ಇಟ್ಟಿದ್ದೀವಿ. ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಒನಕೆ ಮತ್ತು ಒಳಕಲ್ಲು ಮತ್ತು ಅದು ಸೇರು ಎಲ್ಲನೂ ಕೂಡ ಅಲ್ಲೇ ಇಟ್ಟಿದ್ದೀವಿ. ಹಾಗೆ ನನ್ನ ಮಗಳು ಕೂಡ ಅರ್ಶಿನ ಶಾಸ್ತ್ರಕ್ಕೆ ಫುಲ್ ರೆಡಿಯಾಗಿ ಅಕ್ಕ ತಂಗಿರಿಬ್ಬರು ಆಟ ಆಡ್ತಾಯಿದ್ದಾರೆ. ನಮ್ಮ ಅಕ್ಕನ ಮಗಳು ಮತ್ತು ನನ್ನ ಮಗಳು ಇಬ್ಬರು ಕೂಡ ಎಲ್ಲರೂ ಎಲ್ಲೋನೇ ಹಾಕ್ಕೊಂಡಿದ್ದೀವಿ. ಅವಳಿಗೆ ನಾನು ಈ ಡ್ರೆಸ್ನ ಅಮೆಜಾನ್ನಲ್ಲಿ ತರಿಸಿದ್ದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ನಾನು ಹಾಕ್ಕೊಂಡಿರೋವಂಥ ಡ್ರೆಸ್ಸು ಕೂಡ ನಾನು ಮಿತ್ರಾದಲ್ಲಿ ತೊಗೊಂಡಿದ್ದು ಅರ್ಶಿನ ಶಾಸ್ತ್ರಕ್ಕೆ ಅಂತಲೇ ಹೇಳಿ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಡ್ರೆಸ್ದು. ನೋಡಿ ಇಬ್ಬರು ಮಕ್ಕಳು ಕೂಡ ಕುತ್ಕೊಂಡು ಟಬ್ ಒಳಗಡೆ ಆಟ ಆಡ್ತಾ ಇದ್ದಾರೆ. ಹಾಗೆಯೇ ಇವಾಗ ಇವರೇ ಚಂದನ್ ಅಂತ ಹೇಳಿ ನನ್ನ ಮೈದ ಮದುವೆ ಹುಡುಗ. ಹಾಗೆಯೇ ಇವಾಗ ಅರ್ಶಿನ ಶಾಸ್ತ್ರನ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಅಷ್ಟು ಅರ್ಶಿನ ಹಚ್ಚೋದ್ಕಿಂತ ಮುಂಚೆ ಕೆಲವೊಂದು ಶಾಸ್ತ್ರಗಳಿದೆ, ಅದನ್ನು ಮಾಡ್ತಾಯಿದ್ದಾರೆ. ಇವಾಗ ಕಾಲುಂಗುರ ಹಾಕಿ ಹಾಗೆಯೇ ಕಳಸಕ್ಕೆಲ್ಲ ಪೂಜೆ ಎಲ್ಲ ಮಾಡಿ ಆನಂತರ ಅರ್ಶಿನ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಜನ್ನಿನ್ಗೆ ಎಲ್ಲರೂ ಹೇಳ್ತಿದ್ದಾರೆ ಹೋಗಿ ಚಿಕ್ಕಪ್ಪನ ಪಕ್ಕ ಕುತ್ಕೋ ಅಂತ. ಅವಳಂತೂ ಕುತ್ಕೊಳ್ಳೋಕೆ ಇಷ್ಟನೇ ಪಡ್ತಿಲ್ಲ. ಎಲ್ಲರೂ ಬಂದಿದ್ದಾರಲ್ವ, ಎಲ್ರೂ ಮಾತಾಡಿಸ್ಬೇಕು, ಹಾಗೆ ಅಕ್ಕನ ಮಗಳ ಜೊತೆ ಆಟ ಆಡಬೇಕು ಅಂತ ಹೇಳಿ ಅವಳು ಕುತ್ಕೊಳ್ಳಲ್ಲ ಅಂತ ಹೇಳಿ ಹಠ ಮಾಡ್ತಾ ಇದ್ದಾಳೆ. ಹಾಗೆಯೇ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ನಾವು ಅರ್ಶಿನ ಶಾಸ್ತ್ರನ ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಹತ್ತು ಗಂಟೆ ಅಂದರೆ ಹತ್ತುವರೆ ಮೇಲೆ ಯಮಗಂಟ ಕಾಲ ಸ್ಟಾರ್ಟ್ ಆಗುತ್ತೆ. ಬೇಡ, ಹತ್ತು ಗಂಟೆಗೆ ಕೂರಿಸಿ ಅರ್ಶಿನ ಎಲ್ಲ ಹಚ್ತಾರಣ, ಎಲ್ಲರೂ ಬರ್ತಾರೆ ಅಂತ ಹೇಳಿ ಅರ್ಶಿನ ಶಾಸ್ತ್ರನ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲರೂ ಕೂಡ ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಅಷ್ಟರಲ್ಲಿ ಕೆಲವೊಂದು ಶಾಸ್ತ್ರಗಳಿರುತ್ತಲ್ಲ, ಅದೆಲ್ಲ ಮುಗಿಸ್ಕೊಬಿಟ್ರೆ ಸರಿಯಾಗುತ್ತೆ ಅಂತ ಹೇಳಿ ಅರ್ಶಿನ ಶಾಸ್ತ್ರನ ಮಾಡ್ತಾಯಿದ್ದಾರೆ. ನೋಡಿ ನಮ್ಮ ಕಡೆ ಯಾವ ರೀತಿ ಶಾಸ್ತ್ರ ಎಲ್ಲ ಮಾಡ್ತಾರೆ ಅಂತ ಹೇಳಿ. ಎಲ್ಲರೂ ಕಡೆಯಲ್ಲೂ ಸೇಮ್ ಇದೇ ರೀತಿ ಇರುತ್ತೆ, ಅಂದರೆ ಒಂದೊಂದು ಸ್ವಲ್ಪ ಶಾಸ್ತ್ರಗಳು ಚೇಂಜ್ ಇರುತ್ತೆ ಅಷ್ಟೇ. ವಿಡಿಯೋ ಮಾಡಿ ಇಟ್ಕೊ.
ಈಗ ಎಷ್ಟಾಯ್ತು?
ನಾಲ್ಕು ಗಂಟೆ
ನೀವು ಮಾಡಿ ಅಂತ
ಎಲ್ಲ ಅರ್ಶಿನ ಹಚ್ಚಿ ಹಚ್ಚಿ ಅರ್ಶಿನ ಹಚ್ಚಿ
ಅಲ್ಲ, ಐದು ಜನ ಐದು ಜನ ಆದ್ಮೇಲೆ ಎಲ್ಲ ಬಂದವ್ರು ಹೋದವರೆಲ್ಲ ಹಚ್ಚುತ್ತಾರೆ.
ಅಷ್ಟೇ. ಹಾಂ,
ಹಚ್ಬೇಕು.
ಅಯ್ಯೋ ಆಂಟಿ ಮಾಡಿ ನೀವು, ಅರ್ಶಿನ ಹಚ್ತೀನಿ. ಏ ಅರ್ಶಿನ ಹಚ್ತೀನಿ, ಹೋಗಿ ಮಾಡೋಗಿ ಆಂಟಿ. ಏ ಮಾಡಿ. ಅಯ್ಯೋ ಇದೇನು ಹಾಂ ರತ್ನಮ್ಮ ಬರ್ತೈತೆ ನೋಡಿ.
ಅವರು ಹಚ್ತಾರೆ ಅಷ್ಟೇ, ನೀನು ಮಾಡು, ಅಕ್ಕನ ಕೇಳಿ ಕೊಟ್ಬಿಟ್ಟು.
ಅವಳ ಫ್ರೆಂಡ್ಸ್ ಎಲ್ಲ ಮಿಸ್ ಆಗ್ಬಿಟ್ಟವ್ರೆ ಸ್ಕೂಲ್ ಇರೋದಕ್ಕೆ. ಇಲ್ಲ ಅಂದಿದ್ರೆ ಮುದ್ದು ಕೇಳೆ, ಮುದ್ದೆ ಎಲ್ಲಿ? ಸುಮಾ ಬರ್ಲಿಲ್ವಾ ಅಕ್ಕ? ಓ ಸುಮಾ ಅಂದ ತಕ್ಷಣ ಬಂದರು. ಬನ್ನಿ.
ಫೋಟೋಸ್ ತೆಗಿ ಅಮ್ಮಂದ, ಫೋಟೋಸ್ ತೆಗಿ. ಬಂತು ಮಳೆ. ಓ
ತೆಗಿ ಮೇಲೆ ಮೇಲೆ.
ಕಳ್ಸಕ್ಕೆ ಹಾಕು, ನಿನ್ ತಟ್ಟೆಗೆ ಹಾಕ್ತಿದ್ಯಲ್ಲ.
ಮೇಲೆ ಹಾಕ್ತಾಳಲ್ಲ.
ಈ ಎಲೆ ಈ ಎಲೆ ಕೊಡು, ಪ್ಲೈನು.
ಪ್ರತಿ ಫಲ ಕಂಬ ಅಕ್ಕಿ ಹಿಂಗೆ ಹಾಕು ಈ ಫಲ ಕಂಬದೊಳಗೆ.
ಹ್ಞೂ ಗುಂಟಲ್ ಅದೇನೋ ಗೊತ್ತಿಲ್ಲ. ಕಾ
ಕೈ ಮೇಲಿಂದ ಇಟ್ಕಪ್ಪ, ಕೈ ಮೇಲೆ.
ಮಾಡಿಲ್ವಲ್ಲ ಪಾಪ, ಹೆಂಗೋ ಮಾಡ್ತಾರೆ.
ಅರ್ಶಿನ ಹಚ್ಚು ಚೇತ.
ಇಲ್ಲ ಇಲ್ಲಿ ಎಣಿತಾ ಇದೆ, ಹಿಂಗೆ ಬರಬೇಕು. ನಾನು ಇಲ್ಲಿ ಕೂತ್ಕೊಂಡೆ.
ಪರವಾಗಿಲ್ಲ. ಜನ್ಯ ನೀನು ಹೋಗಿ ಹಚ್ಚು ಚಿಕ್ಕಪ್ಪಂಗೆ. ಹಾಂ ವಿಡಿಯೋ ಮಾಡ್ತೀನಿ.
ತಲೆ ಹಣೆಗೆ ತಲೆಗಚ್ಚು.
ಅದಕ್ಕೆ ಇವಾಗ ಬಂದ್ರಾ? ಬನ್ನಿ ಬನ್ನಿ.
ಇವಾಗ ಬಂದ್ರವ ನಂದಿನಿ.
ಚೇತನ್ ಮತ್ತು ನಮ್ಮ ಅಕ್ಕ ರೇಗಿಸ್ತಾ ಇದ್ರು ಅರ್ಶಿನ ಹಚ್ಬೇಕಾದ್ರೆ, ವಿಡಿಯೋ ಫೋಟೋಸ್ಗೆ ಅಂದರೆ ಅವಳು ಇನ್ನೂ ಚೆನ್ನಾಗಿ ಅರ್ಶಿನ ಎಲ್ಲ ಹಚ್ತಾಳೆ ಅಂತ ಹೇಳಿ. ನನಗೆ ಶಾಸ್ತ್ರಗಳು ಯಾವುದೂ ಮಾಡೋ ಅಭ್ಯಾಸ ಇಲ್ಲ. ನಾನು ಮನೆಯ ಹಿರಿ ಸೊಸೆ ಆಗಿರೋದ್ರಿಂದ ಅಮ್ಮ ಎಲ್ಲ ಶಾಸ್ತ್ರಗಳನ್ನು ನೀನು ಮಾಡಬೇಕು ಮಾಡು ಅಂತ ಹೇಳಿ ಎಲ್ಲನೂ ಹೇಳ್ಕೊಟ್ರು. ಅದೇ ರೀತಿ ನಾನು ಕೂಡ ಮಾಡಿದೆ. ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿರುತ್ತೆ, ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ. ಹಾಗೆಯೇ ಜನ್ಯನೂ ಕೂಡ ನನ್ನ ಜೊತೆಲೇ ಅವ್ರ ಚಿಕ್ಕಪ್ಪಂಗೆ ಅರ್ಶಿನ ಹಚ್ಚಿದ್ಲು. ಎಲ್ಲರೂ ಕೂಡ ಅರ್ಶಿನ ಹಚ್ಚಾಯಿತು. ಇವಾಗ ಟಬ್ಬಲ್ಲಿ ಅವ್ರನ್ನ ಕೂರಿಸಿ ನೀರು ಹಾಕಬೇಕು, ಅದಕ್ಕೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಆಲೇ ಒಂದು ಎರಡು ಮೂರು ಸಲ ಜೋರು ಮಳೆನೂ ಕೂಡ ಬಂದು ಹೋಯಿತು. ಇವಾಗ ಟಬ್ಗೆ ನೀರೆಲ್ಲ ತುಂಬು ಇಟ್ಟಿದ್ದಾರೆ. ಫೋಟೋಗ್ರಾಫರು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು.
ತಲೆ ತಲೆ ಮೇಲೆ ಎತ್ತಬೇಕು. ಜೊತೆ ಇರ್ತದೆ, ಜೊತೆ ಹಾಕಿ. ಫಸ್ಟ್ ಐದು ಜನ ಹಾಕ್ಬಿಡಿ ನೀವು.
ತಾಳಿ.
ಫಸ್ಟ್ ಐದು ಜನ ಶಾಸ್ತ್ರ ಮಾಡಿದ್ರೆ ಹಾಕ್ಬಿಡಿ.
ಆಂಟಿ ಇವ್ರು ಯಾರದು? ಸುಕನ್ಯಾ ಆಂಟಿ ಅವ್ರ ಶಾಸ್ತ್ರ ಶಾಸ್ತ್ರ ಮಾಡಿದ್ರ ನೀವು?
ಹಾಂ, ಬನ್ನಿ ಆಂಟಿ. ಇವಾಗ ಭತ್ತ ಕುಟ್ಟೋ ಶಾಸ್ತ್ರ ಇದೆ, ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಹುಡುಗಂಗೆ ಅರ್ಶಿನ ಹಚ್ಚಿ ನೀರು ಹಾಕಾಯಿತು. ಅವರು ಮತ್ತೆ ಇನ್ನೊಂದು ಸಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರೋ ಅಷ್ಟರಲ್ಲಿ ಈ ಶಾಸ್ತ್ರನೂ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇವಾಗ ಭತ್ತ ಕುಟ್ಟೋದಿಕ್ಕೆ ಅಂತ ಹೇಳಿ ಒಳಕಲ್ಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ, ಒನಕೆಗೆಲ್ಲ. ಇವಾಗ ಈ ಏನು ಭತ್ತ ಕುಟ್ತಾರೆ ಇದನ್ನು ಒಡಿಟಂಗಡಿಗೆ ಒಳಗಡೆ ಹಾಕಿಟ್ಕೋಬೇಕಂತೆ ಮದುವೆ ಮುಗಿಯೋವರೆಗೂ. ನಮ್ಮ ಅತ್ತೆ ಹಂಗಂತ ಇದ್ದರು, ನನಗೂ ಸರಿಯಾಗಿ ಗೊತ್ತಿಲ್ಲ, ಅವ್ರು ಹೇಳಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಇವಾಗ ಎಲ್ಲರೂ ಕೂಡ ಪೂಜೆ ಎಲ್ಲ ಮಾಡಿ ಶಾಸ್ತ್ರಗಳು ಏನೇನಿದೆ ಎಲ್ಲನೂ ಕೂಡ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಚೇತನ್ ಅವರ ಅತ್ತೆದಿರು, ಅತ್ತೆದಿರು ಹೆಣ್ಮಕ್ಳುಗಳು ಆ ಎಲ್ಲ ಶಾಸ್ತ್ರಗಳನ್ನು ಕೂಡ ಅವರೇನೆ ಮುಂದೆ ನಿಂತು ಮಾಡ್ತಾ ಇದ್ದಾರೆ. ಆಂಟಿ ಮೂರು ಜನ ಒಟ್ಟಿಗೆ ಮಾಡಿ ಆಂಟಿ.
ನೀಟಾಗಿ ಮಾಡು.
ಅಲ್ಲೇ ಬಾಕಿ
ಅಮ್ಮ ಕುಟ್ಟಣ ಬಿಡಿ, ಐದ್ ಜನ ಸರಿ ಐತಿವಲ್ಲ. ಪ್ರೀತಿ
ಹಿಂದೆ ಬಾ, ಹಿಂದೆ ಬರುತ್ತೆ, ಮತ್ತೆ ಹಿಂದೆ ಬರ.
ಜನ್ಯಾ, ಅವ್ರ ಫೋಟೋ ತೆಗಿಯೋರ್ಗೆ ಡಿಸ್ಟರ್ಬ್ ಆಗುತ್ತೆ ಬಾಯಿ ಕಡೆ. ಆಂಟಿ ಒಳಗಡೆ ಇದೆ, ಬೇಕಾ ತರ್ಲಾ?
ಯಾರು ಇಲ್ಲ. ಪೂಜಾ ಪೂಜಾ ಬಿಟ್ರು ಆಗೋದು.
ಒಟ್ಟಿಗೆ ಒಟ್ಟಿಗೆ ಇಲ್ಲಿ ಅವ್ರ ಕೈ ಹಿಡ್ಕೊಳ್ಳಿ.
ಎಲ್ಲಿರ್ತೀಯ ಅಲ್ಲೆಲ್ಲ ಹಿಂಸೆ, ಸುಮ್ಮನಿರು ಬಾಣ.
ಹಾ, ಹಿಂದೆ ಬನ್ನಿ ಮೇಡಮ್, ನೀವು ಅವ್ರ ಕೈ ಹಿಡ್ಕೊಳ್ಳಿ. ಅಣ್ಣ ಆಂಟಿದು ಆಂಟಿ ಕೈ ಹಿಡ್ಕೊಳ್ಳಿ. ಹಾಂ, ಆಗ ಫೇಸ್ ನೀಟಾಗಿ ಕಾಣುತ್ತೆ. ತಟ್ಟೆ ಅವರಿಬ್ರು ಹಿಡ್ಕೊಳ್ಳಿ.
ಒಬ್ರ ಕೈ ಒಬ್ರು ಇಟ್ಕೊಳ್ಳಿ ಸಾಕು.
ಹಾ, ತೆಗ್ಬಿಡಿ ಬೇಗ, ಅದು ಫೋ ಹೋಗೋ ಅಷ್ಟ್ರಲ್ಲಿ
ಹಾಂ, ಬೆಂಡ್ ಮಾಡಿ, ಬೆಂಡ್ ಮಾಡಿ, ಬೆಂಡ್ ಮಾಡಿ. ಓಕೆ,
ಫೋಟೋ.
ಮುಂದೆ ನೋಡಿ, ಮೂರು ಜನ ಹಿಡ್ಕೊಳ್ಳಿ. ಒಳಗೆ ಬನ್ನಿ, ಒಳಗೆ ಬನ್ನಿ. ಹಾಗೆ ಇಲ್ಲಿ ನೋಡಿ, ಒಳಗೆ ಬನ್ನಿ. ಆ ಸುಮ್ಮನೆ ಇಲ್ಲಿ ಇಟ್ಕೊಂಡು ಇಲ್ಲಿ ನೋಡಿ, ಒಳ್ಕಲ್ ಒಳಗೆ ಇಡಿ ಒನ್ಕೆ ನೀಟಾಗಿ ಇಡಿ. ಹಾಂ, ನೀವು ಒಳಗಿಡಿ ಅಮ್ಮ, ಇಲ್ಲಿ ನೋಡಿ ಅಮ್ಮ.
ಶಾಸ್ತ್ರದ ಭತ್ತ ಕುಟ್ಟಬೇಕಾದ್ರೆ ಒಂದಕ್ಕೆ ಒಂದಕ್ಕೊಂದು ಟಚ್ ಆಗಬಾರ್ದಂತೆ. ಹಾಗಾಗಿ ಮೂರು ಮೂರು ಜನನೇ ಶಾಸ್ತ್ರದ ಭತ್ತನ ಕುಟ್ಟಿ ಐದು ಜನ ಕುಟ್ಟಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಹಾಗಾಗಿ ಫೋಟೋಗೆ ಮಾತ್ರ ಐದು ಜನ ನಿಂತ್ಕೊಂಡ್ವಿ. ಮೂರು ಮೂರು ಜನ ಸಪ್ರೇಟಾಗಿ ಎಲ್ಲರೂ ಕೂಡ ಶಾಸ್ತ್ರದ ಭತ್ತನ ಕುಟ್ಟಿದ್ರು. ನಮ್ಮ ಜನ್ಯ ಅಂತೂ ನಾನು ಏನು ಶಾಸ್ತ್ರ ಮಾಡೋಕ್ಕೋದ್ರೂ ಅವಳು ಮಧ್ಯಾಗ ಬಂದ್ಬಿಡೋಳು. ಬೇಡ ಅಂದರೆ ಅಳಕ್ಕೆ ಸ್ಟಾರ್ಟ್ ಮಾಡೋಳು. ಅವಳು ಕೂಡ ನಮ್ಮ ಜೊತೇಲಿ ಎಲ್ಲ ಶಾಸ್ತ್ರಗಳನ್ನು ಮಾಡಿದ್ಲು. ಹಾಗೆಯೇ ಮಧ್ಯಾಹ್ನ ಅಂದರೆ ಹನ್ನೆರಡೂವರೆ ಅಷ್ಟರಲ್ಲಿ ಎಲ್ಲರೂ ಕೂಡ ಬಂದರು. ಎಲ್ಲರೂ ಕೂಡ ಕೆಲವೊಂದು ಫೋಟೋಶೂಟ್ ಕೂಡ ಮಾಡಿಸಿದ್ವಿ. ತುಂಬಾ ಚೆನ್ನಾಗಿ ಫೋಟೋಸ್ ಎಲ್ಲ ಬಂದಿದೆ. ಹಾಗೆಯೇ ನಾವು ಮನೆಯಲ್ಲಿ ಮಾಡಿದಂಥ ಅಡುಗೆನ ದೇವ್ರ ಮನೆಯಲ್ಲಿ ಎಡೆ ಇಟ್ಟು ನೀವು ನೋಡ್ಬೋದು. ಹೊಡ್ ಹುಡುಗಿದು ಒಡವೆಗಳು ಮತ್ತು ಹುಡುಗನ ಬಟ್ಟೆ, ಹುಡುಗಿ ಬಟ್ಟೆ ಎಲ್ಲನೂ ಇಟ್ಟು ಪೂಜೆ ಎಲ್ಲ ಮಾಡಿದ್ದೀವಿ. ಹಾಗೆಯೇ ಇವಾಗ ಹುಡುಗ ಸ್ನಾನ ಮಾಡ್ಕೊಂಡು ಬಂದಮೇಲೆ ಮತ್ತೆ ಕೆಲವೊಂದು ಶಾಸ್ತ್ರಗಳಿದೆ, ಅದನ್ನು ಮಾಡ್ತಾ ಇದ್ದಾರೆ ನೋಡಿ ಯಾವ ರೀತಿಯಲ್ಲಿ ಅಂತ ಹೇಳಿ. ಹಾಗೆಯೇ ಈ ಒಂದು ಅರ್ಶಿನ ಶಾಸ್ತ್ರದ ಬ್ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟು ನಾನು ಯಾವುದೇ ಹೊಸ ವೀಡಿಯೋಗಳು ಹಾಕಿದ್ರೂ ಕೂಡ ಅದ್ರ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ಕೂಡ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೆಕ್ಸ್ಟು ನಾನು ಮದುವೆದು ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.